ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಇದು ಬಿಗ್ ಬಾಸ್ ಕನ್ನಡ 11ರ ಫೈನಲ್ ವಾರ. ಕನ್ನಡ ಕಿಚ್ಚ ಸುದೀಪನೊಂದಿಗೆ 11 ದಿನಗಳ ಈ ಅದ್ಭುತ ಪ್ರಯಾಣ ಅಂತಿಮ ಹಂತದಲ್ಲಿ ತಲುಪಿದೆ. ಇದು ಅಂತರಂಗ, ಬಹಿರಂಗ, ಚದುರಂಗ ಆಟವಾಗಿದೆ. ಆಟಗಾರರು ತಮ್ಮ ಕಲೆ, ವ್ಯಕ್ತಿತ್ವ ಮತ್ತು ಟಾಸ್ಕ್ಗಳಲ್ಲಿ ತೋರಿದ ಪ್ರತಿಭೆ ಇಂದು ಪ್ರೇಕ್ಷಕರ ಮನ್ನಣೆ ಪಡೆದ ಫೈನಲ್ನಲ್ಲಿ ತಲುಪಿದೆ. ಬಿಗ್ ಬಾಸ್ ಮನೆಗೆ ಪ್ರೇಕ್ಷಕರ ಪ್ರೀತಿಯೊಂದಿಗೆ 6 ಜನ ಸ್ಪರ್ಧಿಗಳು ಅಂತಿಮ ಹಣಾಹಣಿಯಲ್ಲಿದ್ದಾರೆ. ಹನುಮಂತ ಜಾನಪದ ಕಲೆಗಾಗಿ ಜೀವಿಸುತ್ತಿರುವ ಹನುಮಂತ ತನ್ನ ನೈಜ ಕಲೆ, ಸವಾಲುಗಳ ನಿರ್ವಹಣೆ ಮತ್ತು ನಿಜವಾದ ವ್ಯಕ್ತಿತ್ವದಿಂದ ಪ್ರೇಕ್ಷಕರ ಮನೆ ಗೆದ್ದಿದ್ದಾನೆ. ಅವನು ಮೊದಲ ಸ್ಥಾನ ಪಡೆದು ಬಿಗ್ ಬಾಸ್ ವಿನ್ನರ್ ಆಗುವ ಸಂಭವ ಉಂಟು. ಉಗ್ರ ಮಂಜಣ್ಣ ತಮ್ಮ ನಟನೆ, ಹಾಸ್ಯ, ಗ್ರೇ ಏರಿಯಾ ಖ್ಯಾತಿಯೊಂದಿಗೆ ಎರಡನೇ ಸ್ಥಾನದಲ್ಲಿದ್ದಾನೆ. ತ್ರಿವಿಕ್ರಮ ತಮ್ಮ ಸರಳ ಸ್ವಭಾವ ಮತ್ತು ಸ್ಟ್ರಾಟಜಿ ಕಿಂಗ್ ಜನರ ಮನೆ ಗೆದ್ದಿದ್ದಾನೆ. ಮೋಕ್ಷಿತಾ ಅದ್ಭುತ ಆಟಗಾರ್ತಿ, ತನ್ನ ಆಟದಲ್ಲಿ ಜನರ ಮನಸ್ಸು ಗೆದ್ದಿದ್ದಾಳೆ. ಈಕೆ ನಾಲ್ಕನೇ ಸ್ಥಾನದಲ್ಲಿ ಬರ್ಬೋದು ಅಂತ ನನ್ನ ಭಾವನೆ. ಭವ್ಯ ಸ್ವಲ್ಪ ತೋಳುಬಲದ ಆಟಗಾರ್ತಿಯಾಗಿ ಐದನೇ ಸ್ಥಾನದಲ್ಲಿದ್ದಾಳೆ ಅನ್ನಬಹುದು. ರಜತ್ ತನ್ನ ಗಡಸು ಶೈಲಿ ಮತ್ತು ಒರಟು ಸ್ವಭಾವ, ಸ್ಪರ್ಧಿಗಳೊಂದಿಗೆ ಎತ್ತಿ ಕಾಣಿಸುವ ಗುಣದಿಂದ ಆರನೇ ಸ್ಥಾನದಲ್ಲಿ ಇರುತ್ತಾರೆಂದು ನನ್ನ ಭಾವನೆ. ಹನುಮಂತ ಬಿಗ್ ಬಾಸ್ನಲ್ಲಿ ತನ್ನ ಜಾನಪದ ಕಲೆಯ ಮೂಲಕ ಹಾಡುಗಳನ್ನು ಅದರ ಅರ್ಥಗರ್ಭಿತದೊಂದಿಗೆ ಸಮಾಜದ ತಿದ್ದುವಲ್ಲಿ ಪಾತ್ರವಹಿಸಿದ್ದಾನೆ ಮತ್ತು ಆತನ ಕಠಿಣ ಪರಿಶ್ರಮದಿಂದ ಆಟವಾಡಿ ಕಲೆಗೆ ಒಂದು ಮೆರುಗು ನೀಡಿದ ಈ ವ್ಯಕ್ತಿ ಪ್ರೇಕ್ಷಕರ ಮನಗೆದ್ದು ವಿನ್ನರ್ ಆಗುವ ಸಂದರ್ಭ ಬಹಳ. ಪ್ರೇಕ್ಷಕರೇ, ಇದು ಕೇವಲ ಆಟವಲ್ಲ, ಇದು ಜೀವನದ ಪಾಠ. ಇದು ಅತಿ ಹೆಚ್ಚು ಸ್ಪರ್ಧಾತ್ಮಕ ಕಠಿಣ ಮನೆಯೊಟ್ಟಿಗೆ ಆಟಗಾರರ ಜೀವನದ ಎಲ್ಲ ಮುಖಗಳನ್ನು ನೋಡಿದೆವು. ಎಲ್ಲರಿಗೂ ಶುಭಾಶಯಗಳು. ಇದು ಬಿಗ್ ಬಾಸ್ 11ರ ಕೊನೆಯ ವಿಡಿಯೋವಾಗಿದೆ. ನಮಸ್ಕಾರ, ವಂದನೆಗಳು. Thanks for watching my video.